ಯಕ್ಷರಸ ಪ್ರಶ್ನೆ ಪ್ರಥಮ ಬಹುಮಾನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮಚ್ಚಿನ ಬೆಳ್ತಂಗಡಿಯ ಹಸ್ತ ಪಿಸಿ ಮತ್ತು ಖುಷಿ ಇಬ್ಬರು ಬನ್ನಿ. ಇದು ಈ ವಿಭಾಗದಲ್ಲಿ ಇಬ್ಬರ ಒಂದು ಜೊತೆ ಹಸ್ತ ಪಿಸಿ ಮತ್ತು ಖುಷಿ ಪ್ರಥಮ. ಯಾಕೆಂದ್ರೆ ಇದರ ಬಹುಮಾನ ವಿಜೇತರ ಘೋಷಣೆ ಆಗಲೇ ಆಗಿದೆ. ಯಾಕೆಂದ್ರೆ ಅದರ ಫೈನಲ್ ಎರಡನೇ ಸುತ್ತಿನಲ್ಲಿ ಅವರು ಆಯ್ಕೆಯಾದವರು. ಚಪ್ಪಾಳೆ ತಟ್ಟಿ. ನಿಮಗೆ ನಗದು ಬಹುಮಾನ ಕೂಡ ಇದೆ. ಅಲ್ಲಿ ಹೊರಭಾಗದಲ್ಲಿ ಕೌಂಟರ್ ಇದೆ ಮಕ್ಕಳೇ, ಅಲ್ಲಿ ಹೋಗಿ ಕೌಂಟರಲ್ಲಿ ನಿಮ್ಮ ಚೆಕ್ ಇಟ್ಕೊಂಡು ಹೋಗಿ. ದ್ವಿತೀಯ ಬಹುಮಾನ ಆಶ್ರಿತಾ ಸಾನ್ವಿಕಾ ದೇವಾಡಿಗ, SNV ಪ್ರೌಢಶಾಲೆ, ಹಿರಿಯಂಗಡಿ, ಹರೇಕಳ, ಉಡುಪಿ. ಗಂಡು ಮಕ್ಕಳು ಕೂಡ ಚಪ್ಪಾಳೆ ತಟ್ಟಬಹುದು. ಯಕ್ಷರಸ ಪ್ರಶ್ನೆಯ ಎರಡನೇ ಬಹುಮಾನ ಕೂಡ ಹೆಣ್ಣು ಮಕ್ಕಳಿಗೆ ಹೋಗಿದೆ. ಆಶ್ರಿತ ಸಾನ್ವಿಕಾ ದೇವಾಡಿಗ. ಯಕ್ಷರಸ ಪ್ರಶ್ನೆ ತೃತೀಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮಚ್ಚಿನ ಬೆಳ್ತಂಗಡಿ, ಪ್ರಣೀತ್ ಜೆ ಕೌಶಿಕ್ ಶೆಟ್ಟಿ. ಇಬ್ಬರು ಹುಡುಗರಿದ್ದಾರೆ, ಮರ್ಯಾದೆ ಉಳಿಸಿದ್ರು. ಬೇಗ ಬನ್ನಿ. ಯಕ್ಷಜ್ಞಾನ ಪರೀಕ್ಷಾ ಪಂಥ. ಈ ಯಕ್ಷಜ್ಞಾನ ಪರೀಕ್ಷಾ ಪಂಥ ನಡೆದದ್ದು ಆಳ್ವಾಸಿನ ಭೀಮ್ಕಿತ ಯಕ್ಷಗಾನ ಕೇಂದ್ರದಲ್ಲಿ. ಡಾಕ್ಟರ್ ಎಂ ಮೋಹನ್ ಆಳ್ವ ಅವರ ಪರಿಕಲ್ಪನೆಯಲ್ಲಿ ಯಕ್ಷಗಾನಕ್ಕೆ ಅವರ ವಿಶೇಷ ಮಾನ್ಯತೆ ಇದೆ. ಹೈಸ್ಕೂಲ್, PUC, degree ಈ ವಿದ್ಯಾರ್ಥಿಗಳಲ್ಲಿ ಯಕ್ಷಗಾನದ ಆಸಕ್ತಿ ಉಳ್ಳವರು ಅವರಿಗೆ ಉಚಿತ ಶಿಕ್ಷಣದೊಂದಿಗೆ ಯಕ್ಷಗಾನದ ಕಲಿಕೆ ಪ್ರದರ್ಶನಕ್ಕೆ ಅವಕಾಶ ಇದೆ.
ಆ ಧೀಂಕಿತ ಯಕ್ಷಗಾನ ಕೇಂದ್ರದಲ್ಲಿ ಆದ ಸ್ಪರ್ಧೆ ಯಕ್ಷಜ್ಞಾನ ಪರೀಕ್ಷಾ ಪಂಥ. ಇದರಲ್ಲಿ ಪ್ರಥಮ ಬಹುಮಾನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮಚ್ಚಿನ ಸಾತ್ವಿ, 7ನೇ ತರಗತಿಯ ವಿದ್ಯಾರ್ಥಿನಿ, 91 ಅಂಕಗಳನ್ನು ಪಡೆದಿದ್ದಾರೆ. ಓಡಿ ಬಾ, ಓಡಿ ಬಾ. ನೋಡಿ, ಇದು ಕೂಡ ಹೆಣ್ಣು. ಫೋಟೋ ತೆಗಿ, ಫೋಟೋ ತೆಗಿ. ಸಾತ್ವಿ ಹೆಣ್ಣು ಮಗಳಿಗೆ ಮೊದಲ ಬಹುಮಾನ ಹೋಯಿತು. ಎರಡನೇ ಬಹುಮಾನ ಆದರೂ ಯಾರಿಗಾದ್ರೂ ಸಿಗ್ತದೆ ನೋಡೋಣ. GHS Volakadu, Udupi, 8ನೇ ತರಗತಿ, ಮೇಧಾ. ಇಲ್ವಾ? ತೃತೀಯ ಶಾರದಾ ಗಣಪತಿ ವಿದ್ಯಾಕೇಂದ್ರ ಪುಣ್ಯಕೋಟಿ ನಗರ, 7ನೇ ತರಗತಿಯ ಸುಧನ್ವ, ಸುಧನ್ವ ಕೆ. ಈಗ ಹುಡುಗರು ಚಪ್ಪಾಳೆ ತರ್ತಾ ಇದ್ದಾರೆ ನೋಡಿ. ಓಡಿ ಬಾ. ಅಲ್ಲಿ ಹೊರಗಡೆ ಕೌಂಟರಲ್ಲಿ ನಿಮಗೆ ಚೆಕ್ಕಿನ ವ್ಯವಸ್ಥೆ ಮಾಡಲಾಗಿದೆ ಸುಧನ್ವ, ಅಲ್ಲಿ ಹೋಗಿ ಕಲೆಕ್ಟ್ ಮಾಡಿ. ಯಕ್ಷ ಸ್ವಗತ ಮಾತುಗಾರಿಕೆ ಸ್ಪರ್ಧೆ, ಮಾರುತಿ ವಿದ್ಯಾಕೇಂದ್ರ ತುಮಕೂರು, ಸಮೃದ್ಧ ಶರ್ಮಾ. ತುಮಕೂರಿನ ವಿದ್ಯಾರ್ಥಿಗೆ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ. ದ್ವಿತೀಯ ಬಹುಮಾನ ಶ್ರೀ ರಾಮಕೃಷ್ಣ ಪ್ರೌಢಶಾಲೆ ಹರೇಕಳ, ಲಾವಣ್ಯ. ಲಾವಣ್ಯ ಇಲ್ವಾ? ಲಾವಣ್ಯ ಅಲ್ಲಿ ಇದ್ದದ್ದು ಲಾವಣ್ಯವಾ? ಆ ಚಪ್ಪಾಳೆ ತಟ್ಟೆ, ಆಗ ಓಡಿ ಬರ್ತಾಳೆ. ಎಲ್ರಿಗೆ ನಗದು ಬಹು ಕ್ಯಾಶ್ ಪ್ರೈಸ್ ಇದೆ, ಅದರ ಚೆಕ್ ಅಲ್ಲಿ ಕಲೆಕ್ಟ್ ಮಾಡಬೇಕು. ಹೊರಗಡೆ ಕೌಂಟರ್ ಇದೆ ಅಲ್ಲಿ. ಲಾವಣ್ಯ ದ್ವಿತೀಯ ಬಹುಮಾನ. ತೃತೀಯ ಬಹುಮಾನ ಶಾರದಾ ಶುಭೋದಯ ವಿದ್ಯಾಲಯ ಮೂಡುಶೆಡ್ಡೆಯ ಚಿನ್ಮಯ ಕೃಷ್ಣ ಉಳಿತಾಯ. ಬೇಗ ಬಾ, ಇಲ್ಲದ್ರೆ ಓಡಿ ಬರ್ತಾನೆ. ಬಾ ಬಾ ಬಾ. ಲಾವಣ್ಯ.
ಮುಂದೆ ಯಕ್ಷಲೇಖನ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ. ಆದರೆ ಸ್ಪಾಟಲ್ಲಿ ಬರೆಯಬೇಕು, ವಿಷಯ ಅಲ್ಲೇ ಕೊಟ್ಟದ್ದು. ಇದು ಕೂಡ ಯಾರಿಗೆ ಸಿಕ್ಕಿದೆ ನೋಡೋಣ. ಶ್ರೀ ಮುಜಿಲ್ನಾಯ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ, ಈದು, ಕಾರ್ಕಳ, ಉಡುಪಿ ಜಿಲ್ಲೆಗೆ ಹೋಗಿದೆ. ಸೌಜನ್ಯ, ಸೌಜನ್ಯ ಅವರ ಪರವಾಗಿ ಪಾಂಡೆಯವರು ಬನ್ನಿ, ಅವರ ಗುರುಗಳು ಬರ್ತಾರೆ. ದ್ವಿತೀಯ ಅಸ್ಮಿ, ಜೈನ ಪ್ರೌಢಶಾಲೆ, ಮೂಡಬಿದ್ರಿ. ತೃತೀಯ Sadhvi, doctor Ramanna Shetty memorial school, Thokur, Haleyangadi. ಬಹುಮಾನ ಪಡೆದವರೆಲ್ಲರೂ ಅಲ್ಲಿ ಚೆಕ್ ಪಡೆದುಕೊಂಡು ಹೋಗಬೇಕು. ಈಗ ನಿಮಗೆ ಟ್ರಾಫಿ ಮಾತ್ರ ಕೊಟ್ಟದ್ದು, ಕೌಂಟರಲ್ಲಿ ನಿಮ್ಮ ಹೆಸರಲ್ಲಿ ಚೆಕ್ ಬರೆದು ಕೊಡ್ತಾರೆ, ಅದನ್ನು ಪಡ್ಕೊಂಡು ಹೋಗಬೇಕು. ಸಾಧ್ವಿ, ಓಡಿ ಬನ್ನಿ, ಓಡಿ ಬನ್ನಿ. ಪುಲಾವು ತಣ್ಣಗಾಗುವ ಮೊದಲು ಬಹುಮಾನ ವಿತರಣೆ ಆಗ್ತದೆ. ಮುಂದೆ ಶ್ಲೋಕ ಕಂಠಪಾಠ ಸ್ಪರ್ಧೆ, ಪ್ರಥಮ ಅಭಿನವ ಭಟ್ಟ, ವಿಶ್ವಮಂಗಳ ಪ್ರೌಢಶಾಲೆ, ಕೊಣಾಜೆ. ದ್ವಿತೀಯ Prayag G Kottari, Sharada Vidyaniketan public school, Devinagar, Talapady. Abhinava Bhatta ಪ್ರಥಮ ಶ್ಲೋಕ ಕಂಠಪಾಠ ಸ್ಪರ್ಧೆ. ತೃತೀಯ ಸ್ಕಂದ ಪ್ರಸಾದ್ ಎ, ಶ್ರೀ ದುರ್ಗಾ ಪರಮೇಶ್ವರಿ ಹಿರಿಯ ಪ್ರಾಥಮಿಕ ಶಾಲೆ, ಧರ್ಮತಡ್ಕ, ಕಾಸರಗೋಡು. ಕಾಸರಗೋಡು ಇದ್ದಾರ? ಯಕ್ಷರಂಗು ಮುಖವರ್ಣಿಕೆ ಸ್ಪರ್ಧೆ. ಅದ್ಯಾರು? ಯಾರಮ್ಮ? ಓಡಿ ಬನ್ನಿ, ಓಡಿ ಬನ್ನಿ. ಆ Talapady Prayag G Kottari, Prayag G Kottari, Sharada Vidyaniketan public school, Devinagar, Talapady. Yaksharangu ಮುಖವರ್ಣಿಕೆ ಸ್ಪರ್ಧೆ ಪ್ರಥಮ Manya J Bhandari, Little Rock Indian School, Brahmavar.
ಶಾಲೆ ಶಾಲೆ ಕೊಂಡು ಅವರು ಆ ಶಾಲೆಯವರು, ಆ ಜನ ಅಲ್ಲ ಅವರು, ಆದರೆ ಆ ಜನಕ್ಕೆ ಅವರು ಕೊಡ್ತಾರೆ. ಆಯ್ತಮ್ಮ, thanks. ದ್ವಿತೀಯ Shravya U, Vidyodaya public school, Udupi. ತೃತೀಯ ಸಾತ್ವಿಕ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಮ್ಮಾಜೆ, ಕಿನ್ನಿಗೋಳಿ. ಓಡಿಬಾ. ಸಾತ್ವಿಕ್ ತೃತೀಯ ಬಹುಮಾನ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಮ್ಮಾಜೆ, ಕಿನ್ನಿಗೋಳಿ. Self makeup. ಮುಂದೆ ನೀವೆಲ್ಲ ನಿರೀಕ್ಷೆ ಮಾಡುವ ಯಕ್ಷರೂಪಕ ಸ್ಪರ್ಧೆಯ ಫಲಿತಾಂಶ. ಈ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ 30,000, ದ್ವಿತೀಯ ಬಹುಮಾನ 20,000, ತೃತೀಯ ಬಹುಮಾನ 15,000 ಹಾಗೂ ಎರಡೂ ವೇದಿಕೆಗಳ ಅತ್ಯುತ್ತಮ ಶಿಸ್ತಿನ ತಂಡಕ್ಕೆ 10,000 ಬಹುಮಾನ ಇದೆ. ಮೊದಲಿಗೆ 42 ತಂಡಗಳಲ್ಲಿ ಅತ್ಯುತ್ತಮ ಶಿಸ್ತಿನ ತಂಡ ಪ್ರಶಸ್ತಿಯನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಅಂದರೆ ಈ ಹೆಸರಿನ ವಸತಿ ಶಾಲೆ ತುಂಬ ಇದೆ, ಇದಕ್ಕೆ ಪಾಸ್ ಕೊಟ್ಟದ್ದು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಮ್ಮಾಜೆ, ರಕ್ಷಿತ್ ಶೆಟ್ಟಿ ಪಡ್ರೆಯವರ ನಿರ್ದೇಶನದ ಸತ್ಯಂ ಶಿವಂ ಸುಂದರ ತಂಡದವರೆಲ್ಲ ಬನ್ನಿ ಒಟ್ಟಿಗೆ, ಓಡಿ ಬನ್ನಿ, ಓಡಿ ಓಡಿ ಬನ್ನಿ. ಆ ಚಪ್ಪಾಳೆ ಚಪ್ಪಾಳೆ. ಶಿಸ್ತಿನ ತಂಡ ಪ್ರಶಸ್ತಿ 10,000 ರೂಪಾಯಿ ನಗದು ಬಹುಮಾನ, ಚೆಕ್ ಅದನ್ನು ಕೌಂಟರಲ್ಲಿ ಪಡೆಯಬೇಕು, ಟ್ರಾಫಿ ಶಾಲೆಗೆ ಕೊಡಿ. ನಿಮ್ಗೆಲ್ಲರಿಗೂ ಸರ್ಟಿಫಿಕೇಟ್ ಇದೆ. ಆ ಸರ್ಟಿಫಿಕೇಟ್ ಅಲ್ಲಿ ಡಾಕ್ಟರ್ ಎಂ ಮೋಹನ್ ಆಳ್ವ ಮತ್ತು ಪಟ್ಲ ಸತೀಶ್ ಶೆಟ್ಟರ ಒರಿಜಿನಲ್ ಸಹಿ ಇದೆ. ದಿವಿತ್ ಕೋಟ್ಯಾನ್ರು ಜೊತೆ ಸೇರಬೇಕು, ಪ್ರಧಾನ ಸಂಯೋಜಕರು ದಿವಿತ್ ಕೋಟ್ಯಾನ್ರು. ಟೀಚರ್ ಮತ್ತು ನಿರ್ದೇಶಕರು ಬನ್ನಿ. ಪುಟ್ಟಸ್ವಾಮಿಯವರು, ನಿರ್ದೇಶಕ ರಕ್ಷಿತ್ ಶೆಟ್ಟಿ ಪಡ್ರೆಯವರು ಬಹುಶಃ ಮೇಳದ ವೇಷ ಇದೆ ಅವರಿಗೆ. ಪುಟ್ಟಸ್ವಾಮಿಯವರು ಬನ್ನಿ.
ಜೋರಾಗಿ ಚಪ್ಪಾಳೆ. ಆ ಮಕ್ಕಳು ಈ ಕಡೆ ನೋಡಿ, ಈ ಕಡೆ ನೋಡಿ. ಈಗ ಮುಂದೆ ಪ್ರೊಫೆಸರ್ MA Hegde ವೇದಿಕೆಯಲ್ಲಿ ನಡೆದ ಸ್ಪರ್ಧೆಯಲ್ಲಿ ಅಲ್ಲಿ ತೀರ್ಪುಗಾರರಾಗಿ ಜೀವನ್ ರಾಮ್ ಸುಳ್ಯ, ಕೃಷ್ಣ ಪ್ರಕಾಶ್ ಉಳಿತಾಯ, ಆರತಿ ಪತ್ರಮೆಯವರಿದ್ದರು. ನಿರೂಪಕರಾಗಿ ನಿತೇಶ್ ಶೆಟ್ಟಿ ಎಕ್ಕಾರ್ ಮತ್ತು ಡಾಕ್ಟರ್ ಪ್ರಿಯಾ ಹರೀಶ್ ಇದ್ರು. ತೃತೀಯ ಬಹುಮಾನ ಶ್ರೀಕೃಷ್ಣ ಲೀಲಾಮೃತ, ಡಾಕ್ಟರ್ BR Ambedkar ವಸತಿ ಶಾಲೆ, ಗುರುಪುರ, ಕ್ರಮ ಸಂಖ್ಯೆ 4. ಗುರುಪುರದ ತಂಡ ಬನ್ನಿ ಬನ್ನಿ. ತೃತೀಯ ಬಹುಮಾನ ಇದ್ದಾರ? ಈ ತಂಡದ ನಿರ್ದೇಶಕರು ದಿವಿತ್ ಎಸ್ ಪೆರಾಡಿ. ದಿವಿತ್ ಬನ್ನಿ. ಈಗ ದಿವಿತ್ ವೇದಿಕೆಗೆ ಬಂದದ್ದು ಈ 42 ತಂಡಗಳ ಸ್ಪರ್ಧಾಳುಗಳ ಪಟ್ಟಿಯ ನಿರ್ದೇಶಕರ ನೆಲೆಯಲ್ಲಿ ಅವರು ಬಂದದ್ದು, ಸಂಘಟಕರಾಗಿ ಬಂದದ್ದಲ್ಲ. ದ್ವಿತೀಯ ಬಹುಮಾನ ಲಕ್ಷ್ಮೀ ಸ್ವಯಂವರ, ಕ್ರಮ ಸಂಖ್ಯೆ 21, ಅಶ್ವಥ್ ಮಂಜನಾಡಿ ಅವರ ನಿರ್ದೇಶನದ ಸರ್ಕಾರಿ ಪ್ರೌಢಶಾಲೆ ಮಂಚಿ ಕೊಲ್ನಾಡು. ಓಡಿ ಬನ್ನಿ. ರಾಕ್ಷಸರು, ದೇವತೆಗಳು, ಲಕ್ಷ್ಮಿ, ಬಣ್ಣದ ವೇಷ, ವಿಷ್ಣು, ಈಶ್ವರ, ಕಾಮಧೇನು, ಕಲ್ಪವೃಕ್ಷ ಎಲ್ಲ ಬರಲಿ. ಬನ್ನಿ, ಇಲ್ಲಿ ಬನ್ನಿ. ಜೋರಾಗಿ ಚಪ್ಪಾಳೆ. ನೋಡಿ, ನಿರ್ದೇಶಕರು ಎಲ್ಲಿದ್ದಾರೆ? ಅಶ್ವಥ್ ಮಂಜನಾಡಿ, ಚಪ್ಪಾಳೆ ತಟ್ಟಿ.
ಲಕ್ಷ್ಮೀ ಸ್ವಯಂವರ. ಸಮುದ್ರ ಮಥನ ಆಯಿತು. ಸಮುದ್ರ ಮಥನದಲ್ಲಿ ಬೇರೆ ಬೇರೆ ವಸ್ತುಗಳು ಬಂದಿದೆ. ಆ ಸಮುದ್ರ ಮಥನ ಮಾಡಿದ್ರಿಂದ ನಿಮಗೆ ಎರಡನೇ ಬಹುಮಾನ ಬಂದಿದೆ. ಆ ಬಹುಮಾನದ ಚೆಕ್ ಅನ್ನು ಮಾತ್ರ ಅಲ್ಲಿ ಕೌಂಟರಲ್ಲಿ ಪಡೆದುಕೊಳ್ಳಿ. ಈಗ ಯಕ್ಷರೂಪಕ ಸ್ಪರ್ಧೆಯ ಪ್ರಥಮ ಬಹುಮಾನವನ್ನು ನಂತರ ಘೋಷಣೆ ಮಾಡ್ತೇವೆ. ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜ ವೇದಿಕೆಯ ತೃತೀಯ ಮತ್ತು ದ್ವಿತೀಯ ಬಹುಮಾನವನ್ನು ಮೊದಲು ಘೋಷಣೆ ಮಾಡ್ತೇವೆ. ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜ ವೇದಿಕೆ, ಈ ವೇದಿಕೆಯಲ್ಲಿ ಸಂಜಯ್ ಕುಮಾರ್ ಶೆಟ್ಟಿ, ML Samaguru, Vasudeva Rangabhat ಅವರು ತೀರ್ಪುಗಾರರಾಗಿದ್ದರು. ಸಾಹಿಲ್ ರೈ ಮತ್ತು ಸುರೇಖಾ ಶೆಟ್ಟಿಯವರು ನಿರೂಪಕರಾಗಿ ಬಹಳ ಸೊಗಸಾಗಿ ಈ ಸ್ಪರ್ಧೆ ಮೂಡಿಬಂದಿತ್ತು. ತೃತೀಯ ಬಹುಮಾನ ಕ್ಷೀರಾಬ್ಧಿ ಮಥನ, ಅಶ್ವಥ್ ಮಂಜನಾಡಿಯವರ ನಿರ್ದೇಶನ, ಶ್ರೀ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆ ಹರೇಕಳ. ಬನ್ನಿ ಬನ್ನಿ. ಎಲ್ಲಿ ದೇವೇಂದ್ರ, ಎಲ್ಲಿ ಐರಾವತ, ಎಲ್ಲಿ ಶಾಪ ಕೊಟ್ಟ ಋಷಿಯಲ್ಲಿ? ಓಡಿಕೊಂಡು ಬನ್ನಿ. ಆ ಹಾವು ಮತ್ತು ಪರ್ವತವನ್ನು ಬಿಟ್ಟು ಬನ್ನಿ. ನೋಡಿ, ಅವರು ಓಡಿಕೊಂಡು ಬರಬೇಕಿದ್ರೆ ಚಪ್ಪಾಳೆ ಜೋರಾಗಿ ಬರಬೇಕು. ನೋಡಿ, ಬೇಗ ಬನ್ನಿ, ಅಲ್ಲಿ ಪುಲಾವು ತಣ್ಣಗಾಗ್ತದೆ. 15,000 ರೂಪಾಯಿ ನಗದು ಬಹುಮಾನ, ಶಾಶ್ವತ ಫಲಕ, ಎಲ್ಲರಿಗೂ ಡಾಕ್ಟರ್ ಮೋಹನ್ ಆಳ್ವ ಮತ್ತು ಪಟ್ಲ ಭಾಗವತರ ಸಹಿ ಇರುವ ಸರ್ಟಿಫಿಕೇಟ್. ನಿರ್ದೇಶಕರು ಅಶ್ವಥ್ ಮಂಜನಾಡಿ. ಕ್ಷೀರಾಬ್ಧಿ ಮಥನ ಅಂದರೆ ಲಕ್ಷ್ಮೀ ಸ್ವಯಂವರ, ಸಮುದ್ರ ಮಥನ. ಟೀಚರ್, ಮಾಸ್ಟರ್ ಪ್ರದೀಪ್ ಆಳ್ವ ಅವರು ಇದೇ ಶಾಲೆಯಲ್ಲಿ ಕಲಿತದ್ದು. ಆದರೆ ಅವರು ಕಲಿಯುವಾಗ ಯಕ್ಷಗಾನ ಇರಲಿಲ್ಲ. ಆದ್ದರಿಂದ ಅವರು ನಾಟಕ ರಂಗಕ್ಕೆ ಬಂದರು. ನೋಡಿ, ಈಗಿನ ಮಕ್ಕಳಿಗೆಲ್ಲ ಯಕ್ಷಗಾನದ ಅವಕಾಶ ಸಿಕ್ಕಿದೆ. ಚಪ್ಪಾಳೆ, ಅಭಿನಂದನೆಗಳು. ತೃತೀಯ ಬಹುಮಾನ ಪಡೆದ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆ ಹರೇಕಳ. ದ್ವಿತೀಯ ಬಹುಮಾನ ಈ ತಂಡದಲ್ಲಿ 59 ಮಕ್ಕಳಿದ್ದರು. 59 ಮಕ್ಕಳು ಇದ್ದ ತಂಡಕ್ಕೆ ದ್ವಿತೀಯ ಬಹುಮಾನ ಬಂದಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ, ಮೋದಿಯವರು ಹೇಳಿದ್ದಾರೆ, ರಾಮ ಶಖೆ ಆರಂಭವಾಗಿದೆ. ಶ್ರೀರಾಮಾಯಣ ದರ್ಶನಂ. ಡಾಕ್ಟರ್ BR Ambedkar ವಸತಿ ಶಾಲೆ, ಗುರುಪುರ ಎ ತಂಡ, BVS ಪೆರಾಡಿಯವರ ನಿರ್ದೇಶನದ ತಂಡಕ್ಕೆ ದ್ವಿತೀಯ ಬಹುಮಾನ. ನಿರ್ದೇಶಕರು, ಅಧ್ಯಾಪಕ ವೃಂದದವರು, ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳೆಲ್ಲ ನೀವು ಹೋಗಬೇಡಿ ಮಕ್ಕಳೇ, ಒಂದು ನಿಮಿಷ. ಪ್ರಥಮ ಬಹುಮಾನ ಯಾರು ತಗೊಳ್ತಾರೆ ಅಂತ ನೋಡಿ ಹೋಗಿ, ಮತ್ತೆ ಒಟ್ಟಿಗೆ ಅಲ್ಲಿ ಪುಲಾವ್ ತಿನ್ಲಿಕ್ಕೆ ಉಂಟು. ಈಗ ನೀವೆಲ್ಲ ನಿರೀಕ್ಷೆ ಮಾಡುವ ಪ್ರೊಫೆಸರ್ MA Hegde ವೇದಿಕೆಯ ಪ್ರಥಮ ಬಹುಮಾನದ ತಂಡ ಏನಾದ್ರು ಗೆಸ್ ಮಾಡ್ತೀರಾ? ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕ್ರಮ ಸಂಖ್ಯೆ 11, ಗಿರೀಶ್ ಗರಡಿಕಲ್ಲು ನಿರ್ದೇಶನದ ವಿಶ್ವರೂಪ. ಆ ತಂಡದವರು ಪಂಜಕ್ಕೆ ಮುಟ್ಟಿರಬಹುದು. ನಿಮ್ಮ ಚಪ್ಪಾಳೆ ಒಂದು ಅವರಿಗೆ ಇರಲಿ. ಮುಂದೆ ಈ ವೇದಿಕೆಯಲ್ಲಿ ತೀರ್ಪುಗಾರರಾಗಿ ಸಹಕರಿಸಿದ ಪ್ರೊಫೆಸರ್ ML Samuga, Sanjay Kumar Shetty ಹಾಗೂ ವಾಸುದೇವ ರಂಗಭಟ್ರು ವೇದಿಕೆಗೆ ಬಂದೊಮ್ಮೆ ನಿಮ್ಮ ಸ್ಮರಣಿಕೆಯನ್ನು ಪಡೆಯಬೇಕು. ಅದೇ ರೀತಿ ವಿಜಯಶಂಕರ್ ಆಳ್ವ, ತೀರ್ಪುಗಾರರಾಗಿ ಸಹಕರಿಸಿದ್ದ ವಿಜಯಶಂಕರ್ ಆಳ್ವ.
ಸಂಜಯ್ ಕುಮಾರ್ ಶೆಟ್ಟಿ ಬೋಳಿಬೇಡು, ಪ್ರೊಫೆಸರ್ ML Samant. ಯಾರಾದರೂ ತೀರ್ಪುಗಾರರ ಸ್ಮರಣಿಕೆ ಪಡೆಯಲು ಅಥವಾ ನಾವು ಕರೆಯಲು ಮರೆತಿದ್ದರೆ ದಯವಿಟ್ಟು ಬಂದು ಸ್ವೀಕರಿಸಬೇಕು. ಬೊಟ್ಟಿಕೆರೆ ಪುರುಷೋತ್ತಮ ಪುಂಜ ವೇದಿಕೆಯ ಯಕ್ಷರೂಪ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದ ತಂಡ 44 ವಿದ್ಯಾರ್ಥಿಗಳಿದ್ದರು. ಈ ತಂಡದ ಯಕ್ಷಗುರು ಪಟ್ಲ ಭಾಗವತರ ಮೇಳದಲ್ಲಿ ವೇಷಧಾರಿಯಾಗಿದ್ದಾರೆ. ರಾಕೇಶ್ ರೈ ಅಡ್ಕ ಅವರ ನಿರ್ದೇಶನದ ದಶಾವತಾರ, ಸರಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಮುಲ್ಲಕಾಡು, ಮುಲ್ಲಕಾಡು ತಂಡ. ಇದ್ದಾರ? ಮುಲ್ಲಕಾಡು ತಂಡ.
ಬಂಧುಗಳು, ದಯವಿಟ್ಟು ಒಂದು ಸಲ ಪ್ರೈಸ್ ತಗೊಳ್ಳೋದವರು ನಾಡ್ದು ತಗೊಳ್ಬೋದು. ಅತಿಥಿಗಳು ಒಂದು 2 ನಿಮಿಷ ಕೂತ್ಕೊಳ್ಬೇಕು. ನಮ್ಮ ಎಲ್ಲ ಸಂಯೋಜಕರು ಮತ್ತು ಸ್ವಯಂ ಸೇವಕರು, ಜಡ್ಜಸ್ಗಳು ಒಮ್ಮೆ ವೇದಿಕೆಗೆ ಬಂದು ಒಂದು ಭಾವಚಿತ್ರಕ್ಕೆ ದಯವಿಟ್ಟು ನಮ್ಮ ಸಂಯೋಜಕರು, ಜಡ್ಜಸ್ಗಳು, ಎಲ್ಲ ವಿಭಾಗದ ಜಡ್ಜಸ್ಗಳು ಒಂದು ಭಾವಚಿತ್ರಕ್ಕೋಸ್ಕರ, ಮತ್ತೆ ಇದರಲ್ಲಿ ಸ್ವಯಂ ಸೇವಕರಾಗಿ ದುಡಿದಂತಹ, ಸ್ವಯಂ ಸೇವಕರಾಗಿ ಕೆಲಸ ಮಾಡಿದ ಎಲ್ಲರೂ, ಮತ್ತೆ ನಮ್ಮ ಪದಾಧಿಕಾರಿಗಳು, ದೇವಣ್ಣ ಬಲಿಯವರ ಅಣ್ಣನ ಮತ್ತು ನಮ್ಮ ಘಟಕದ ಪದಾಧಿಕಾರಿಗಳು, ಎಲ್ಲ ಘಟಕದ ಪದಾಧಿಕಾರಿಗಳು ಒಂದು ಸಲ ಭಾವಚಿತ್ರಕ್ಕೆ ಒಮ್ಮೆ ವೇದಿಕೆಗೆ ಬರಬೇಕು. ಇದರಲ್ಲಿ ಸ್ವಯಂ ಸೇವಕರಾಗಿ ದುಡಿದ ಎಲ್ಲವರು ದಯವಿಟ್ಟು ಬನ್ನಿ. ನಾನು ಒಬ್ಬರ ಹೆಸರು ಬಾಕಿಯಾದರೆ ಕಷ್ಟ ಆಗುತ್ತೆ ಅದು, ಅದಕ್ಕೋಸ್ಕರ ಹೆಸರು ಹೇಳಲ್ಲ, ನೀವೇ ವಾಲಂಟಿಯರ್ ಆಗಿ ದಯವಿಟ್ಟು ವೇದಿಕೆಗೆ ಬನ್ನಿ ಒಂದು ಸಲ ನಮ್ಮ ಭಾವಚಿತ್ರಕ್ಕೆ.
ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಉಪಹಾರದ ವ್ಯವಸ್ಥೆ ಇದೆ.
ಎಲ್ಲ ವಿದ್ಯಾರ್ಥಿಗಳು ಉಪಹಾರವನ್ನು ಸೇವಿಸಿಕೊಳ್ಳಿ. ಈ ಕಾರ್ಯಕ್ರಮವನ್ನು ನೇರ ಪ್ರಸಾರ ಮಾಡಿದ ನಮ್ಮ ಕುಡ್ಲ ವಾಹಿನಿ ಹಾಗೂ ಅಭಿಮತ ವಾಹಿನಿಯವರಿಗೆ ವಿಶೇಷ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಪಟ್ಲ ಭಾಗವತರ ಶ್ರೀಮತಿಯವರು ಹಾಗೂ ಸಹೋದರಿ ಶ್ರೀಮತಿ ಶೋಭಾ ಪುರುಷೋತ್ತಮ ಪೂಂಜರು ಜೊತೆಯಾಗಿ ಬನ್ನಿ.
ದಿವಿತ್ ಕೋಟ್ಯಾನ್ ದಯವಿಟ್ಟು ಒಮ್ಮೆ ವೇದಿಕೆ ಬರಬೇಕು. ದಿವಿತ್ ಕೋಟ್ಯಾನ್ ಸರ್, ಒಂದೇ ಒಂದೇ ಸೆಕೆಂಡ್. ದಿವಿತ್, ನಾನು ಆಗಲೂ ಹೇಳಿದೆ, ಆದರೆ ಮಕ್ಕಳನ್ನು ಕಾಯಿಸೋದು ಬೇಡ ಅಂತ ನಾವು ಶಾಲೆ ಹಾಕಲಿಲ್ಲ. ಶಾಲೆ ಹಾಕಿದ್ರೆ ಆ ಋಣ ಸಂದಾಯ ಆದಾಗೆ ಆಗ್ತದೆ. ದಿವಿತ್ ನಮ್ಮ ಹುಡುಗನೇ ಯಾವತ್ತು ಆದರೂ ಸಾಂಕೇತಿಕವಾಗಿ ಒಂದು ಶಾಲು ದಯವಿಟ್ಟು ಯಾರು ವಾಲಂಟಿಯರ್ಸ್, ಇದು ನಮ್ಮೊಂದು ಸಣ್ಣ ಗೌರವ ಅಷ್ಟೇ.
ದಿವಿತ್ ಕೋಟ್ಯಾನ್ ಅವರು ಎಲ್ಲ ಸ್ಪರ್ಧೆಗಳ ಪ್ರಧಾನ ಸಂಯೋಜಕರಾಗಿ ಕಳೆದ 2 ತಿಂಗಳಿನಿಂದ ಕಾರ್ಯನಿರ್ವಹಿಸುತ್ತಿರುವವರು. ಆದರೆ ಯಕ್ಷ ಶಿಕ್ಷಣದಲ್ಲಿ ಅವರು 3-4 ಶಾಲೆಗಳಲ್ಲಿ ಯಕ್ಷ ಶಿಕ್ಷಣವನ್ನು ನೀಡುವಂತಹ ಯಕ್ಷ ಶಿಕ್ಷಕರು. ಈ ಸ್ಪರ್ಧೆ ಆಗುವಾಗ ಅವರ ಶಾಲೆಯ ವಿದ್ಯಾರ್ಥಿಗಳು ಬರಲೇಬೇಕು. ಮತ್ತು ಪಟ್ಲ ಭಾಗವತರ ಪರಿಕಲ್ಪನೆಯಲ್ಲಿ ಕನಿಷ್ಠ ಒಂದು ಶಾಲೆಯ 30 ವಿದ್ಯಾರ್ಥಿಗಳು, ಗರಿಷ್ಠ 60 ವಿದ್ಯಾರ್ಥಿಗಳು ಆ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ಅದು ಸಾಧ್ಯವೇ ಎನ್ನುವ ಪ್ರಶ್ನೆ ಬಂದಾಗ ಮೊದಲಾಗಿ ದಿವಿತ್ ಅವರು ಹೇಳಿದರು, ಅದು ನಾನು ಮಾಡಿ ತೋರಿಸ್ತೇನೆ. ಹಾಗೆ ಈ ಎಲ್ಲ ಸ್ಪರ್ಧೆಗಳ ರೂಪುರೇಷೆ, ಅದರ ನಿಬಂಧನೆಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ ಒಬ್ಬ ಅದ್ಭುತ ಸಂಘಟಕ ದಿಲೀಪ್ ಕೋಟ್ಯಾನ್.